ಭೋಗಿ ತಯಾರಿ ನಡೆದದ.
ಹಾ ಹೌದ್ ನೋಡ್ರಿ, ಭೋಗಿ ಅದಲ್ಲ, ಹಂಗಾಗಿ ಏನೇನ್ ಸಾಮಾನ್ ತರಬೇಕು ಅಂತ ಅನ್ಕೊಂಡು ಮಾಮಿ ಹೇಳಿದ್ರು. ಹೋಗಿ ತಗೊಂಬಂದಿವಿ. ಇವಾಗ ಹೆಂಗ್ ಇಡಬೇಕು, ಭೋಗಿ ಸಾಮಾನೊಳಗೆ ಏನೇನ್ ಇಡಬೇಕು ಅಂತ ಅನ್ಕೊಂಡು ಇವಾಗ ಮಾಮಿ ಹೇಳ್ಕೊಡ್ತಾರ, ಬರ್ರಿ ಕೇಳೋಣ. ಮಾಮಿ ಹೇಳ್ಕೊಡ್ತೀರಾ ಭೋಗಿ ಸಾಮಾನೊಳಗೆ ಏನೇನ್ ಇಡಬೇಕು ಅಂತ ಅನ್ಕೊಂಡು?
ಹಾಂ, ಹೇಳ್ಕೊಡ್ತೀನಿ. ಭೋಗಿಗೆಲ್ಲ ಇಷ್ಟೆಲ್ಲ ಸವರ್ಸ್ಕೊಂಡು ಇಟ್ಕೊಂಡಿದ್ದೀವಿ.
ಹಾ
ಈಗ ಏನೇನು ಕೊಡಬೇಕು ಭೋಗಿದಾಗ ಅನ್ನೋದು ಹೇಳ್ತೀನಿ.
ಹಾ ಹೇಳ್ರಿ.
ಮೊದಲೇ ಅರ್ಶಿನ ಕುಂಕುಮ ಕೊಡು.
ಅರಿಶಿನ ಕುಂಕುಮ ನೋಡ್ರಿ, ಈಗ ಫಸ್ಟು ಅರಿಶಿನ, ಆಮೇಲೆ ಕುಂಕುಮ.
ಅರಿಶಿನ ಕುಂಕುಮ ಇದು ಕೊಟ್ಟು ಇನ್ನೇನದ ಇನ್ನು ಮೊದಲೆಲ್ಲೇನು ಅಕ್ಕಿ, ಬ್ಯಾಳಿ, ಬೆಲ್ಲ, ಆಮೇಲೆ ಹೆಸರು ಬ್ಯಾಳಿ, ತೊಗರಿ ಬ್ಯಾಳಿ, ಆಮೇಲೆ ಉದ್ದಿನ ಬ್ಯಾಳಿ, ಕಡ್ಲೆ ಬ್ಯಾಳಿ, ಇವೆಷ್ಟು ಬ್ಯಾಳಿಗಳು ಇಡೋದು.
ಹಾ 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 ಹಾ
ಅದಾದ ಕೂಡಲೇ ಬೆಲ್ಲ, ಹುಣಸೆಹಣ್ಣು, ಆಮೇಲೆ ಎಳ್ಳು, ಶೇಂಗಾ, ಪುಟಾಣಿ, ಆಮೇಲೆ ಇನ್ನು ಹುಗ್ಗಿಗೆ ಹಾಕೋ ಪದಾರ್ಥಗಳು ಕೊಬ್ಬರಿ, ಜೀರಿಗೆ, ಮೆಣಸು, ಆಮೇಲೆ ಒಣಮೆಣಸಿನ್ಕಾಯಿ, ಆಮೇಲೆ ಚಕ್ಕಿ, ಲವಂಗ, ವಿಲಾಯಚಿ, ಇವೆಲ್ಲ ಹಸಿ ಹಾಕವು.
ಹಾ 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 ಹ್ಮ್ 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 ಹ್ಮ್
ಇನ್ನು ತರಕಾರಿಗಳು ನಾವು ಎಷ್ಟು ತರಕಾರಿ ತಂದರೂ ಕಡಿಮೆ. ಎಲ್ಲ ನಾವೇನು ದಿನಕಾಲ ಉಣ್ತೀವಿ, ಈ ಒಂದು ಲೆಕ್ಕಕ್ಕೆ ನಾವು ಭೋಗಿದಾಗ ಕೊಟ್ಟರೆ ವರ್ಷ ಏನೇನು ಉಣ್ತೀವಿ ಎಲ್ಲ ಇದ್ರಾಗ ಬಂದುಬಿಡ್ತೇವೆ. ಎಲ್ಲ ಒಂದೇ ಇಟ್ಟೆ ಎರಡೇ ಇಟ್ಟು ಅಂದ್ರೆ ನಾವು ಉಂಡಿದ ಪದಾರ್ಥ ಯಾವ ಬರೋಂಗಿಲ್ಲ.
ಹ್ಮ್
ಯಾವ್ಯಾವುದೋ ಯಾವ್ದಾವ್ದೋ ತಂದು ಊಟ ಮಾಡ್ತೀವ. ಒಂದು ಲೆಕ್ಕಕ್ಕೆ ಎಲ್ಲರೂ ಕೊಟ್ಟರೆ ಒಂದು ಮುತ್ತೈದೆ ಬ್ರಾಹ್ಮಣ ಒಂದು ದಿವ್ಸ ಊಟ ಮಾಡೋಷ್ಟು ನಾವೆಲ್ಲ ಸಾಮಾನು ಆ ಥರನೇ ಕೊಡಬೇಕು. ಅಕ್ಕಿ ಬೇಳೆ ಹಿಡ್ಕೊಂಡು ಎಲ್ಲನೂ ಕೊಡಬೇಕು. ಬ್ಲೌಸ್ ಪೀಸು, ಆಮೇಲೆ ಕುಂಕುಮ, ಬಳೆ, ಆಮೇಲೆ ಏನು ಹಣೆಗೆ, ಕನ್ನಡಿ, ಮತ್ತೇನಂತ ಪೌಡ್ರು, ಎಣ್ಣೆ, ಆಮೇಲೆ ಇದು ಒಳ್ಳೆಣ್ಣೆ, ತುಪ್ಪ, ಆಮೇಲೆ ಬೆಣ್ಣೆ, ಎಲೆ ಅಡ್ಕೆ, ಏಳು ಎಲೆ ಏಳು ಅಡ್ಕೆನೂ ಕೊಡ್ತೀನಿ ನಾ ಇದ್ರಾಗ.
ಹ್ಮ್ ಪೌಡ್ರು, ಎಣ್ಣೆ. ಹ್ಮ್ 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 ಹಾ ಹಾ
ಯಾವಾಗಲೂ ಹೀಗೆ ಕೊಡ್ತೀನಿ. ಹತ್ತಿ, ಆಮೇಲೆ ನಂತರ ಇದು ಜಾಮೂನು ಹಣ್ಣು, ಬಾಳೆಹಣ್ಣು, ಸೇಬು ಹಣ್ಣು, ಇದು ಕಿತ್ತಳೆ ಹಣ್ಣು.
ಹಾ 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 ಹಾ
ಆಮೇಲೆ ಈ ಸಲ ಇದು ಎಕ್ಸ್ಟ್ರಾ ತಂದೇವು, ಇದೇನು ಯಾವಾಗಲೂ ಕೊಟ್ಟಿರಲ್ಲ, ಈ ಸಲ ಕೊಡ್ತಿದ್ವಿ ಅಷ್ಟೇ.
ಹಾ ಕಾರ್ನ್.
ಇದು ಬಿಟ್ಟರೆ ತರಕಾರಿದಾಗ ನೋಡು, ಗಜ್ಜರಿ ಅದ, ಗಜ್ಜರಿ ಅದ, ಆಮೇಲೆ ಬೆಂಡೆಕಾಯಿ ಅದ, ಆಮೇಲೆ ಸೌತೆಕಾಯಿ ಅದ, ಆಮೇಲೆ ಮೆಣಸಿನಕಾಯಿ ಅದ,
ಹಾ ಹಾ
ಆಮೇಲೆ ಕರಿಬೇವು, ಕರಿಬೇವು ಇಟ್ಟೀನಿ.
ಹಾ
ಇದು ಕೊತ್ತಂಬರಿ, ಆಮೇಲೆ ಇದು ಚೌಳಿಕಾಯಿ, ಇದು ಚೌಳಿಕಾಯಿ, ಇದು ಕುಂಬಳಕಾಯಿ, ಬೀನ್ಸು, ಅವ್ರಿಕಾಯಿ, ಆಮೇಲೆ ಅದು ತಟ್ಟವ್ರಿ ಇಲ್ಲಿ ಬರ್ತದಲ್ಲ, ಇಲ್ಲಿ ಜನ ಎಲ್ಲ ಅದು ತಗೋತಾರೆ.
ಹಾ ಕುಂಬಳಕಾಯಿ, ಇದು ಬೀನ್ಸ್, ಇದು ಅವರಿಕಾಯಿ.
ನಾನು ಈ ಸಲ ಇಟ್ಟಿರೋದು.
ಹಾ ಹಾ ಇದು ಹೀರೆಕಾಯಿ, ಇದು
ಆಮೇಲೆ ಇದು ಹೀರೆಕಾಯಿ, ಆಮೇಲೆ ಇದು ಬಟಾಣಿ ಕಾಳು, ಇದು ಗೆಣಸು, ಆಮೇಲೆ ಇದು ಹಸಿ ಶೇಂಗಾ ಹೊಸ ಬಂದಿರ್ತಲ್ಲ, ಹೊಸ ಪದಾರ್ಥ ಎಲ್ಲ ಕೊಡಬೇಕು.
ಬಟಾಣಿ, ಇದು ಶೇಂಗಾ,
ಆಮೇಲೆ ತೆಂಗು, ಆಮೇಲೆ ಮೆಂತ್ಯ ಸೊಪ್ಪು, ಇಷ್ಟೆಲ್ಲ.
ಇದು ಮೆಂತ್ಯ ಪಲ್ಯ. ಹಾ
ಇವೆಲ್ಲ ಇನ್ನು ಅಕ್ಕಿ, ಇವೆಲ್ಲ ಅಕ್ಕಿ ಬೇಳೆ ಇವೆಲ್ಲ ನೋಡಿ ಎಲ್ಲ ಪಾಕೆಟ್.
ಹಾ ಇವೆಲ್ಲ ಅದೇ ಇಡಿಸ್ಕೋತ ಹೇಳ್ಬಿಡೋಣ ಅಂದ್ರೆ ಅವ್ರಿಗೆ ಪಾಪ ಒಂದು ಐಡಿಯಾನು ಬರ್ತದ.
ಹಾಂ, ಹೇಳ್ಬಿಡು. ಹಾಂ, ಗೊತ್ತಾಗ್ತದೆ. ಹ್ಞೂ ಹ್ಞೂ
ಇವಾಗ ಅದೆಲ್ಲ ತೆಗೆದಂದ್ರೆ ನಾ ಒಂದೊಂದೇ ಕೊಡ್ತೀನಿ ನಿಮ್ಗೆ, ಏನೇನ್ ಇಡ್ಬೇಕು ಅಂತ ಅನ್ಕೊಂಡು.
ಹಾಂ ಹಾಂ
ಹಂಗ್ ನೀವ್ ಇಟ್ಕೋತ ಹೋದ್ರಿ ಅಂತ ಅನ್ಕೊಂಡ್ ಹೇಳಿದ್ರ ಪಾಪ ಮಾಡೋರ್ಗುನು ಅನುಕೂಲ ಆಗ್ತದ.
ಹಾಂ, ಅಷ್ಟೇ. ಈಗ ನೀವು ಒಂದೊಂದೇ ಕೊಡು, ನಾವು ಒಂದೊಂದೇ ಹೇಳ್ತೀವಿ.
ಹಾ
ಇದು ಕಾಡಿಗೆ, ಹಣೆಗೆ ಕುಂಕುಮ, ಇದು ಎಣ್ಣೆ, ಇವು ಒಂದು ಸರಿ. ಇದು ಬೆಣ್ಣೆ, ಎಣ್ಣೆ, ಆಮೇಲೆ ಲಾಸ್ಟ್.
ಇದು ಆಮೇಲೆ ಇಡೋಣ ಅಂತ.
ನೀ ಏನು ಕೊಡ್ತೀಯ ಅದು ಹೇಳ್ತೀನಿ ಅಷ್ಟೇ.
ಫಸ್ಟ್ ಇವಾಗ ಅದೇ ಅರ್ಶಿನ ಕುಂಕುಮ ಅಲ್ಲ, ಆಮೇಲೆ ನೀವು ಉಡಿ ಸಾಮಾನೆಲ್ಲ ಹಾಕ್ತೀರೇನು ಅದಕ್ಕೆ?
ಕೊಡ್ತೆ. ಹಾಂ. ಹಾಂ, ಉಡಿ ಸಾಮಾನು ಹಾಕ್ತೀನಿ.
ಇದು ತೋರಿಸಿ ತೋರಿಸಿ ಹಾಕ್ತೀರೇನು ಅಂದ್ರೆ ಅವರಿಗೂ ಪಾಪ ಗೊತ್ತಾಗ್ತದ.
ಹಾಂ ಹಾಂ, ಉಡಿ ಸಾಮಾನ್ದಾಗ ಹಾಂ ಇದು ಏನಂದ್ರೆ ಕಾಡಿಗೆ ಕೊಡಬೇಕು.
ಕನ್ನಡಿ,
ಕನ್ನಡಿ, ಕಾಡಿಗೆ, ಹಣಿಗೆ, ಕಾಡಿಗೆ, ಇದು ಪೌಡ್ರು, ಇದು ಎಣ್ಣೆ,
ಇದು ಕಾಡ್ಗಿ, ಇದು ಪೌಡರು, ಹಾಂ
ಇದು ಬಳಿ, ಇದು ಉಡಿ, ಇದು ಹಾಂ ಬ್ಲೌಸ್ ಪೀಸು, ಉಡಿ.
ಬ್ಲೌಸ್ ಪೀಸು,
ಇದೇನೋ ಕುಂಕುಮದಿದು. ಆಮೇಲೆ ದಾರ, ಇದು ಅರಿಶಿನ.
ದಾರ, ಇದು ಅರಿಶಿನ, ಅಡಿಕೆ ಅಡಿಕೆ ಅದ, ಅಡಿಕೆ ಅದ,
ಹಾಂ, ಅಡಿಕೆ ಪ್ಯಾಕೆಟ್ ಇದು ಬಿಳೇದೆ. ಇದು ಹತ್ತಿ, ಹತ್ತಿನೂ ಇಡಬೇಕು.
ಹತ್ತಿ. ಇದಿಷ್ಟನ್ನು ಫಸ್ಟು ಇಟ್ಬಿಡ್ಬೇಕಲ್ಲ, ಇದ್ರೊಳಗೆ ಇಟ್ಬಿಡ್ರಿ ಅದನ್ನಷ್ಟು.
ಇದ್ರಾಗ ಇಟ್ಟು ಬಿಡ್ಲ ಇವು.
ಹಾಂ, ಅದಿಷ್ಟನ್ನು ಅದ್ರೊಳಗೆ ಇಟ್ಬಿಡ್ರಿ.
ಇದು ಉಡಿ ಇಡ್ತೀನಿ.
ಹಾಂ, ಇದು ಫಸ್ಟ್ ತುಂಬಬೇಕಲ್ರಿ ಇದು.
ಅದು ಇದು ಲಾಸ್ಟಿಗೆ ಇದು ಮ್ಯಾಲಿಟ್ಟು ಮುತ್ತೈದರಿಗೆ ಅದು ಏನಂತ ಕೊಬ್ಬರಿ ಅಲ್ಲಿ ಇಟ್ಟಿದ್ದು ನೋಡಿ ಅಕ್ಕಿ, ಅದು ಉಡಿ ತುಂಬೋದು.
ಹಾಂ, ಇದೂನಾ? ಹಾಂ, ಇದು ಉಡಿ ತುಂಬ ಸಾಮಾನು.
ಅದು ಉಡಿ ತುಂಬೋದು.
ಹಾಂ
ನಾ ಎರಡು ಜೊತೆ ಇಟ್ಟಿದ್ದೀನಿ. ಅಲ್ಲೆಲ್ಲ ಎರಡು ಜೊತೆ ಸಾಮಾನು, ನಮ್ಮದೊಂದು, ಅವಳ ನಮ್ಮ ಸೊಸೆದೊಂದು, ಎರಡು ಸಾಮಾನು ಇದರಲ್ಲಿ.
ಹಾಂ
ಈಗ ಮೊದಲು ಏನು ಇಡೋಣ ಇವೆಲ್ಲ, ಇದೇನದ ಕನ್ನಡಿ ಹಣಿಗೆ ಎಲ್ಲ ಇಟ್ಟಿವಲ್ಲ.
ಹಾಂ, ಇದೆಲ್ಲ ಇಟ್ಟು ಅದೇ ಇದು ಇದು ಹುಣಸೆ ಹಣ್ಣು, ಹುಣಸೆ ಹಣ್ಣು.
ಇದು ಹಾಂ
ಈಗ ಇದು ಬೆಲ್ಲ, ಬೆಲ್ಲದ ಅಚ್ಚು, ಇದು ಹವೀಜ, ಆಮೇಲೆ ಸಾಸ್ವಿ, ಮೆಣಸಿನ, ಒಣ ಮೆಣಸಿನ್ಕಾಯಿ, ಇದು ಪತ್ರಿ ಅಲ್ಲ, ಪತ್ರಿ.
ಬೆಲ್ಲದಚ್ಚು, ಪತ್ರಿ ಪತ್ರಿ,
ಇದೆಲ್ಲ ಮಸಾಲೆ ಸಾಮಾನು ಅದೇ ಹೇಳಿದ್ರಲ್ಲ ಆಗಳೇ.
ಲವಂಗ, ವಿಲಾಯಚಿ, ಜಾಜಿಕಾಯಿ, ಮೆಣಸು, ಇದು
ಹಾಂ, ಇದು ಯಾಲಕ್ಕಿ, ಜೀರಿಗೆ, ಕೊಬ್ಬರಿ.
ಕೊಬ್ಬರಿ, ಇದು ಎಲ್ಲ ಹುಗ್ಗಿಗೆ ಹಾಕೋ ಸಲುವಾಗಿ, ಇದು ಹುಗ್ಗಿಗೆ ಹಾಕೋದು ಇದೆಲ್ಲ.
ಇದು ಕಡಲೆ,
ಇದು ಕಡಲೆಬೇಳೆ, ಒಬ್ರಿಗಂತೂ ಒಂಚೂರು ಪಾಯಸ ಮಾಡ್ಕೊಂಡು ಬಿಡಲೆ ಅಂಥೇಳಿ.
ಹಾಂ, ಅಕ್ಕಿ, ಇದು ಸಕ್ಕರೆ,
ಇದು ಅಕ್ಕಿ, ಇದು ಸಕ್ಕರೆ,
ಸಕ್ಕರೆ, ಇದು
ಹೆಸರುಬೇಳೆ,
ಹೆಸರುಬೇಳೆ, ಇದೆರಡು ಪುಟಾಣಿ.
ಇದು ಪುಟಾಣಿ ಮತ್ತು ಎಳ್ಳು, ಪುಟಾಣಿ ಉದ್ದಿನಬೇಳೆ, ಪುಟಾಣಿ ಇದು ಉದ್ದಿನಬೇಳೆ, ಇದು ಉಪ್ಪು ಉಪ್ಪು.
ಹಾಂ, ಇದು ಸರಿಯಾದ ಉಪ್ಪು, ಇದು ಅಡಿಕೆ.
ಇದು 7 ಅಡಿಕೆ 7 ಎಲೆ. ಇದು ಮರದ ಬ್ಯಾಗ್ನಾಗ ಇಟ್ಟು ಕೊಡ್ತೀನಿ. ಇವತ್ತು ಬೆಳಿಗ್ಗೆ ಎಲೆ ತರ್ಲಿಕ್ಕಾಗಲ್ಲ, ನಾಳೆ ತರ್ತೀನಿ, ಅದ್ರಾಗ ಇಡ್ತೀನಿ.
ಹಾಂ, ಬ್ಯಾಳಿ,
ಇದು ತೊಗರಿಬೇಳೆ, ತೊಗರಿಬೇಳೆ.
ಇದು ಶೇಂಗಾ, ಎಳ್ಳು,
ಇದು ಶೇಂಗಾ ಮತ್ತು ಎಳ್ಳು, ಶೇಂಗಾ ಮತ್ತು ಎಳ್ಳು. ಇದು ಇದೇನದ, ಇದು ಗೋಧಿ ಹಿಟ್ಟು, ಗೋಧಿ ಹಿಟ್ಟು.
ಗೋಧಿ,
ಅದು ಸಜ್ಜದ ಹಿಟ್ಟು. ಸಜ್ಜೆ ನಮ್ಮ ಕಡೆ ಸಜ್ಜೆ ಬಳಸ್ತೀವ, ರೊಟ್ಟಿ ಮಾಡ್ತೀವಿ ಸಜ್ಜದ್ದು, ಸಜ್ಜದ ಹಿಟ್ಟು.
ಸಜ್ಜೆ ಹಿಟ್ಟು, ಸಜ್ಜೆ ಹಿಟ್ಟು. ಇವಾಗ ತರಕಾರಿ ಹಣ್ಣು, ಅದಿಷ್ಟು ಇವಾಗ ಬರೀ ದಿನಸಿ ಆಯಿತು.
ಹಾಂ,
ಇದು ತರಕಾರಿ ಹಣ್ಣು.
ಇದ್ರಾಗ ಏನದ ಅಂದ್ರೆ ಸೌತೆಕಾಯಿ ಇದೆ, ಆಮೇಲೆ ಬದ್ನಿಕಾಯಿ ಇದೆ.
ಹಾಂ,
ನಮ್ಮ ಕಡೆ ಕೊಡ್ತೇವ, ಇಲ್ಲಿ ಕಡೆ ಏನು ಕೊಡ್ತಾರೋ ಗೊತ್ತಿಲ್ಲ ನನಗೆ.
ನಮ್ಮ ಕಡೆ ಎಲ್ಲ ಬದ್ನೆಕಾಯಿ ಕೊಡ್ತೀವಿ. ಹೌದು ಹೌದು ಹೌದು
ಬದ್ನಿಕಾಯಿ ಇದೆ, ಗಜ್ಜರಿ ಇದೆ, ನಾವು ಅಲ್ಲಿ ಕೊಡ್ತಾರೆ ಅಲ್ಲಿ.
ಹೌದು ಹೌದು, ನಾವು ಅದು ಕೊಡ್ತೀವಿ.
ಒಣ ಮೆಣಸಿನಕಾಯಿ ಇದೆ, ಆಮೇಲೆ ಕರಿಬೇವು ಅದ, ಕೊತ್ತಂಬರಿ ಅದ.
ಹಾಂ, ಬೆಂಡಿಕಾಯಿ, ಬಟ್ ತರಕಾರಿ.
ಬೆಂಡೆಕಾಯಿ, ಹಾಂ. ಇದಿಷ್ಟು. ಇದು ಬಿಟ್ಟು ಇಲ್ಲಿ ಇದು ಏನದ, ಇದು ಗೆಣಸು.
ಗೆಣಸು.
ಮುಂದೆ ಬಂದಾಗ ನಾಳೆಗೆಲ್ಲ ಮತ್ತೆ ಹಾಕಬೇಕು ಒಂದು ಪ್ಯಾಕೆಟ್.
ಅದ್ರೊಳಗೇನೆ. ಇದು ಕುಂಬಳಕಾಯಿ.
ಇದು ಕುಂಬಳಕಾಯಿ.
ಇದು ಹೀರಿಕಾಯಿ.
ಇದು ಹೀರಿಕಾಯಿ.
ಇದು ಕಾರ್ನ್.
ಇದು ಕಾರ್ನ್.
ಆಮೇಲೆ ಇಲ್ಲೊಂದ್ ಚೂರು ಅದ.
ಇದು ಇವು ಎಲ್ಲ ಹಾಕೊಂಡು, ಇವೆಲ್ಲ ಅದ್ರ ಒಂದ್ರಾಗೆ ಹಾಕೊಂಡ್ರೆ ನಾಳೆಗೆ ಪ್ಯಾಕೆಟ್ ಸಮೇತ ಎಲ್ಲ ಕೊಡ್ಲಿಕ್ಕೆ ಆಗ್ತದೆ. ಇದು
ಪೀಸ್.
ಪೀಸ್.
ಇದು ಪೀಸು. ಆಮೇಲೆ ಇದು ಚೌಳಿಕಾಯಿ. ಚೌಳಿಕಾಯಿ. ಆಮೇಲೆ ಇದು ಅವರಿಕಾಯಿ, ಇದು ಬೀನ್ಸ್.
ಅವರಿಕಾಯಿ. ಬೀನ್ಸ್, ಉದ್ದನ್ ಬೀನ್ಸ್, ಲಾಂಗ್ ಬೀನ್ಸ್.
ಇದು ಸಾಲಂಗಿಲ್ಲ ಅನ್ಸುತ್ತೆ.
ಸ್ವಲ್ಪ ಹಾಕೊಂಡು ಇಷ್ಟು ಹಾಕ್ಬಿಡು ಒಂದ್ರ ಕಡೆ ಒಂದು, ಅವೆಲ್ಲ ಆಮೇಲೆ ಹಾಕಲಿ ಬರ್ತದೆ. ಆಮೇಲೆ ಅದು ಅವರಿಕಾಳು.
ಇದು ಅವರಿಕಾಳು, ಇದು ಕೊತ್ತಂಬರಿ.
ಕೊತ್ತಂಬರಿ. ಅದು ಹಾಗೆ ಹಾಕ್ಬಿಡೋದು.
ಹಿಂಗೆ ಹಾಕ್ಲಿ.
ಅವರಿಕಾಳು ಇದ್ರಾಗ ಕೊತ್ತಂಬರಿ ಸಪ್ರೇಟ್ ಕಟ್ಟಣ ಅಂತಂದ್ರೆ ಅವರಿಕಾಳು ಇದ್ರಾಗ ಹಾಕು.
ಇದು ಅವರಿಕಾಳು. ಇದು ಅವರಿಕಾಳು, ಇದು ಕೊತ್ತಂಬರಿ, ಇದು ಕಟ್ಟ.
ಅಲ್ಲ, ಇದು ಕೊತ್ತಂಬರಿ, ಇದು ಇವು ಒಂದ್ರಾಗೆ ಮಾಡಿ ಎರಡು.
ಮೆಂತ್ಯ ಪಲ್ಯ. ಕೊತ್ತಂಬರಿ, ಮೆಂತ್ಯ ಪಲ್ಯ.
ಮೆಂತ್ಯ ಪಲ್ಯ. ಇದು ತೆಂಗಿನಕಾಯಿ, ಇದು ಶೇಂಗಾ ಇದು ಒಂದೇ ಕಡೆ ಇರಲಿ.
ಶೇಂಗಾ.
ಇದು ಹಣ್ಣುಗಳು.
ಶೇಂಗಾ, ಇವು ಎಲ್ಲ ಹಣ್ಣುಗಳು.
ಹಣ್ಣು.
ಇದೆಲ್ಲ ಹಣ್ಣು.
ಹಣ್ಣು. ಇದು ಬೆಣ್ಣೆ ಮತ್ತೆ ಎಣ್ಣೆ.
ಇದು ರೀ, ಇದ್ರೊಳಗೆ ಇದು ಒಂದಿಲ್ಲ ಅಲ್ರಿ?
ತುಪ್ಪ.
ಯಾವ್ದದು? ಕಬ್ಬು, ಆಮೇಲೆ ಸುಲ್ಗಾಯಿ.
ಕಬ್ಬು, ಸುಲಗಾಯಿ.
ಬಾರಿ ಹಣ್ಣು.
ಕಬ್ಬು, ಸುಲಗಾಯಿ, ಬಾರಿ ಹಣ್ಣು ಅದು ನಾಳೆಗೆ ತರ್ತೇವೆ, ಇವತ್ತು ಬಂದಿಲ್ಲ ಮಾರ್ಕೆಟಿಗೆ.
ಹೌದಾ?
ನಾಳೆಗೆ ಇದಿಷ್ಟು ಇದ್ರಾಗ ಹಾಕಿ ಕೊಟ್ಟು ಬಿಟ್ರೆ ಮತ್ತೊಂದು ಇತ್ತ.
ಇದು ಸೀರಿದು, ಇದು ಸೀರೆ, ಇದು ಎಲ್ಲ
ಸೀರೆ ಇದು ಈ ಸೀರೆ ಇದ್ದಾಗ ಕೊಡ್ತೀನಿ, ಇಲ್ದಾಗ ಕೊಡಂಗಿಲ್ಲ. ಅದಕ್ಕೆ ಈ ಸಲ ಸೀರೆ ಇದೆ, ದಕ್ಷಿಣ. ಕೊಬ್ಬರಿ ಕೊಡಿ.
ಇದು.
ಇದು ಉಡಿ ತುಂಬದೆ ಸಾಮಾನು, ಕೊಬ್ಬರಿ.
ಅಂದ್ರೆ ಫಸ್ಟಿಗೆ ಉಡಿ ತುಂಬಬೇಕಾ ಅಥವಾ?
ಇಲ್ಲ, ಬಾಗಿಣ ಎಲ್ಲ ಕೊಟ್ಮೇಲೆ ಉಡಿ ತುಂಬಿ ಫಸ್ಟ್ ಬಂದ ಕೂಡಲೇ ಮುತ್ತೈದರಿಗೆ ಕಾಲು ತೊಳಿಬೇಕು. ಕಾಲು ತೊಳೆದು ಅರ್ಶಿನ ಹಚ್ಚಿ ಪಾರಿಸ್ತೇವೆ ಅಂತ ಅನ್ಕೊಳ್ಳಿ, ಏನಂತಾರೆ ಗೊತ್ತಿಲ್ಲ, ಪಾರಿಸ್ತೇವೆ ಅಂತೀವಿ. ಅರ್ಶಿನ ಹಚ್ಚಿ ಪಾರಿಸಿ ಅರ್ಶಿನ ಕುಂಕುಮ ಕೊಟ್ಟು ಇದು ಉಡಿ. ಇದು ಉಡಿ.
ಉಡಿ
ಇದು ಉಡಿ ತುಂಬಿ ಇದು ಬಾಗಿನ ಕೊಡಬೇಕು. ಆಮೇಲೆ ಹಣಗಿಲಿಂದ ಸ್ವಲ್ಪ ಹಿಕ್ಕಬೇಕು, ಕಣ್ಣಿಗೆ ಕಾಡಿಗೆ ಹಚ್ಚಬೇಕು. ಅದಾದ್ಮೇಲೆ ಬಾಗಿನ ಕೊಟ್ಟು ನಮಸ್ಕಾರ ಮಾಡಬೇಕು. ಇದು ಇದಕ್ಕೆ ಇದು ಈ ಸೀರೆ ಇದೆಲ್ಲ ಇದಕ್ಕೆ ಹಾಕಿಟ್ಟಿದ್ದೀವಿ ಈ ಬಡಿ ಇದಕ್ಕೆ. ಇದು ಉಡಿ ಕೊಟ್ಟ ಮೇಲೆ ಮರ ಬಾಗಿಣ ಹಿಂಗೆ ಮುಚ್ಚಬೇಕು ಇದಕ್ಕೆ.
ಹಿಂಗೆ.
ಹಿಂಗೆ ಮುಚ್ಚಿ ಇದಕ್ಕೆ ಗೆಜ್ಜೆ ವಸ್ತ್ರ ಏರಿಸಿ ಆಮೇಲೆ ಹೂ ಇಟ್ಟು ಅವ್ರ ಕೈಯಾಗನು ಹೂವು ಕೊಟ್ಟು ಇದು 5 ಸಲ ಎತ್ತಿ ಹಿಂಗ.
ಇದಿಷ್ಟು ಇದ್ರೊಳಗೆ ಸಾಲ್ಬೇಕು, ಇವಾಗ ಅಲ್ಲಿ ಸಾತಿಲ್ಲ ಅನ್ಕೊಂಡು ಕುಲ್ಲ ಇದಿಷ್ಟು ಒಂದ್ ಸೆಟ್ ಇದಿಷ್ಟು.
ಈ ಸೀರೆ ಎಲ್ಲ ಇದಕ್ಕೆ ಇಟ್ಟದ್ದು. ಈ ತರ ಮಾಡಿ ಹಿಂಗೆ ಎತ್ತಿ ಹಿಂಗೆ ಸರಿ ಹಿಡಿಬೇಕಾ?
ಒಂದ್ಸತಿ ತೋರಿಸ್ಬಿಡ್ರಿ. ಆಗ್ತದ ಅದು ಎತ್ಲಿಕ್ಕಿ?
ಎತ್ತಲಿಕ್ಕೆ ಆಗಂಗಿಲ್ಲ, ಮರ ತುಂಬ ಮರ ಬರಂಗಿಲ್ಲ.
ಅಷ್ಟೇ ತೋರಿಸ್ರಿ.
ಇಷ್ಟಿಟ್ಟು ಹಿಂಗೆ ಮುತ್ತೈದೆ ಸಾಯ್ತಾರೆ ಬಾಗಿಣ ತಗೋ ಅಂತ ನಾವು ಹೇಳಬೇಕು.
ಇಬ್ರು ಕಡೆ.
ಅವರು ಮುತ್ತೈದೆ ಸಾಯ್ತಾರೆ ಬಾಗಿಣ ಕೊಡು ಅಂತ ಹೇಳ್ತಾರೆ. ಇದ್ರದ್ದೊಂದು ಮಂತ್ರ ಅದ. ಆ ಮಂತ್ರ ಹೇಳ್ಕೊಂಡು ಬಾಗಿಣ ಕೊಡಬೇಕು.
ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ, ಅವ್ರನ್ನ ಕೇಳ್ಬಿಟ್ಟು ಮಂತ್ರ ಯಾವ್ದು ಅಂತ ಅನ್ಕೊಂಡು ಅದನ್ನ ಹೇಳ್ಬಿಟ್ಟು ಕೊಡ್ರಿ, ಅಂದ್ರ ಪೂರ್ತಿ ಫಲ ಬರ್ತದ.
ಫಲ ಬರ್ತಾ. ಇದು ಉಡಿ ತುಂಬ ಮುಂದೆ ಇದ್ರೂ ಒಂದು ಮಂತ್ರದ.
ಉಡಿ ತುಂಬೋದನು ಒಂದ್ ಮಂತ್ರ ಅದನ.
ಉಡಿ ತುಂಬ ಇದು ಉಡಿ ತುಂಬ.
ಸರಿ.
ಇವೆರಡು ಮಂತ್ರ ನಾನು ಹೇಳ್ಕೊಡ್ತೀನಿ, ಅವನೇ ಇದು ಮಾಡ್ತೀನಿ.
ಇದೆರಡು ಮಂತ್ರನೂ ಅವ್ರ ಕಡೆಯಿಂದ ಹೇಳಿಸ್ಕೊಂಡು ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಯಾರ್ಯಾರಿಗೆ ಬೇಕು ಅವರು ಪ್ಲೀಸ್ ಅದನ್ನ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಸಿಗ್ತದ.
ಇದೇನದಂದ್ರೆ ಸೀತಾಪತಿ ಅನಿರುದ್ಧಾನ್ಮ, ಕೃತಾಪತಿ ಪ್ರದ್ಯುಮ್ನಾನ್ಮ, ಜಯಾಪತಿ ಸಂಕರ್ಷಣಾನ್ಮ, ಮಾಯಾಪತಿ ವಾಸುದೇವಾನ, ಲಕ್ಷ್ಮೀಪತಿ ಮೂಲ ಲಕ್ಷ್ಮೀ ನಾರಾಯಣ ಅಂತ ಉಡಿ ತುಂಬಿ ನಮಸ್ಕಾರ ಮಾಡ್ತಾ ಮಾಡಬೇಕು. ದಕ್ಷಿಣದೆಲ್ಲ ಕೊಟ್ಟು ಇದು
ನೋಡ್ರಿ, ಉಡಿ ತುಂಬಾ ಮಂತ್ರ ಇವಾಗ ಆಲ್ರೆಡಿ ಹೇಳ್ಯಾರ. ಮರ್ತಿತ್ತು ಅಂತ ಅನ್ಕೊಂಡ್ ಹೇಳಿದ್ರೆ ಇನ್ನೊಂದ್ಸತಿ ನಾನು ಬರ್ದು ಕಳಿಸ್ತೀನಿ.
ಇದು ಹೇಳ್ತೀನಿ.
ಆಮೇಲೆ ಇದು ಮರದ್ದು ಸ್ಪೆಸಿಫಿಕ್ ಆಗಿ ಒಂದ್ ಮಂತ್ರ ಅದ ಅಂತ ಅದನ್ನ ನಾನು ಬಾಕ್ಸ್ ಒಳಗ ಹಾಕಿರ್ತೀನಿ, ನೋಡ್ಕೊಳ್ರಿ.
ಅದು ಬಾಗಿಣ ಎತ್ತಿ ಕೊಡ್ಬೇಕು. ಇದನ್ನು ತುಂಬಿದ್ದದ ಬಾಗಿಣ ಎತ್ತಲಿಕ್ಕೆ ಬರಲ್ದು. ಹಿಂಗೆ ಇತ್ತಲ್ಲಿ ಹಿಂಗೆ ಮಾಡಿಕೊಂಡು ಕೊಡಬೇಕು. 5 ಸಲ ಕೊಡಬೇಕು. ಇದು ಭಾಳ ತುಂಬ ಅದ.
ನೋಡಿ, ಅಂದ್ರ ಒಂದು ದಂಪತಿಗ್ ನಾವ್ ಏನ್ ಕೊಡ್ತೀವಿ ಅದನ್ನ
ಒಂದು ಇಬ್ಬರಾದರೂ ಚೆನ್ನಾಗಿ ಊಟ ಮಾಡಬೇಕು. ಇಬ್ಬರು ಆದರೂ
ಒಂದಿನ ಕೊಟ್ಟಿದ್ದನ್ನ ನಾವು ಚಂದಾಗಿ ಊಟ ಮಾಡೋ ಹಂಗ ಕೊಡ್ಬೇಕು. ಅಂದ್ರೆ ಒಬ್ರೊಬ್ರು ಕೊಡ್ತಾರ, ಇಷ್ಟಿಷ್ಟೇ ಇರ್ತದ ಪಾಕೆಟು.
ಕೊಡಬೇಕು.
ಸೊ ಹಂಗ್ ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ಪೂರ್ತಿ ಫಲ ಸಿಗಂಗಿಲ್ಲ. ಚಂದಾಗಿ ಅಂದ್ರ ಒಂದೆರಡ್ ದಿನ ಊಟ ಆಗುವಂಗ್ ಕೊಟ್ರ ನಿಮ್ಗೂ ಪೂರ್ತಿ ಫಲ ಸಿಗ್ತದ.
ಫಲ ಸಿಗ್ತದೆ ಇದು.
ಇದು ನೋಡ್ರಿ, ಟೋಟಲ್ ಆಗಿ ಭೋಗಿ ಸಾಮಾನಿಗೆ ನಾವು ಏನೇನ್ ಹಾಕ್ಬೇಕು ಮತ್ತ ಏನೇನ್ ಇಟ್ರ ಒಳ್ಳೇದು ಅಂತ ಅನ್ಕೊಂಡು ಈ ವಿಡಿಯೋದೊಳಗ ಹೇಳ್ಯದ. ಪ್ಲೀಸ್ KalgiCouplesಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.